ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಶಾಸಕರ ನೇತೃತ್ವದಲ್ಲಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸಂವಾದ ಕಾರ್ಯಕ್ರಮ. ತಾಲೂಕಿನ ಪ್ರಸಿದ್ಧ ಯಾತ್ರಾ ಸ್ಥಳವಾದ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಯಳಂದೂರು ತಾಲೂಕು ಪಂಚಾಯಿತಿ ಹಮ್ಮಿಕೊಂಡಿದ್ದ ಸಂವಾದ ಕಾರ್ಯಕ್ರಮದಲ್ಲಿ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಐದು ಗ್ಯಾರಂಟಿ ಯೋಜನೆಗಳನ್ನು ಸಾರ್ವಜನಿಕರು ಸಮರ್ಪಕವಾಗಿ ಬಳಸಿಕೊಳ್ಳುತ್ತಿದ್ದು ಇದರಿಂದ ಜನಸಾಮಾನ್ಯರಿಗೆ ವರದಾನವಾಗಿದೆ. ಕ್ಷೇತ್ರದ ವ್ಯಾಪ್ತಿಯಲ್ಲಿ ತಾಲೂಕು ಮಟ್ಟ, ಹೋಬಳಿ ಮಟ್ಟ ಹಾಗೂ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಗ್ಯಾರಂಟಿ ಯೋಜನೆಗಳ ಸಂವಾದ ಕಾರ್ಯಕ್ರಮದ ಜೊತೆಗೆ ಜನಸಾಮಾನ್ಯರ ಸಮಸ್ಯೆಗಳನ್ನು ಆಲಿಸುವ ಉದ್ದೇಶದಿಂದ ಹಾಗೂ ಸ್ಥಳೀಯ ಮಟ್ಟದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲು ಸಭೆಗಳನ್ನು ನಡೆಸಿಕೊಂಡು ಬರುತ್ತಿದ್ದು, ಸ್ಥಳೀಯರ ಸಮಸ್ಯೆಗಳನ್ನು ಸ್ಥಳದಲ್ಲೇ ಪರಿಹರಿಸಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು. ಮುಂದಿನ ದಿನಗಳಲ್ಲಿ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಮಿನಿ ಸಚಿವ ಸಂಪುಟ ಸಭೆ ನಡೆಸಲು ಮುಖ್ಯಮಂತ್ರಿಗಳನ್ನು ಕೋರಿದ್ದು, ಈ ಭಾಗದ ಅಭಿವೃದ್ಧಿಗೆ ಹೆಚ್ಚು ಶ್ರಮಿಸಲಾಗುವುದು ಎಂದು ತಿಳಿಸಿದರು. ಸಭೆಯಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನಾ ಅಧ್ಯಕ್ಷ ಚಂದ್ರು, ತಾಲೂಕು ಅಧ್ಯಕ್ಷ ಪ್ರಭು ಪ್ರಸಾದ್, ತಹಸೀಲ್ದಾರ್ ನಯನ, ತಾಲೂಕು ಪಂಚಾಯಿತಿ ಇಒ ಉಮೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹದೇವ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು, ಸದಸ್ಯರು ಭಾಗಿಯಾಗಿದ್ದರು.
ನಂತರ ಏನು ಮಾಡಿದ್ದಾರೆ, ನಾವು ಪ್ರತಿ ಬರೀ ಜಿಲ್ಲಾ ಹಂತದಲ್ಲಿ ಮಾಡಿದ್ರೆ ಅದು ಸರಿಯಿಲ್ಲ, ತಾಲೂಕು ಮಟ್ಟದಲ್ಲೂ ಆಗಲಿ ಅಂದ್ಬಿಟ್ಟು ತದನಂತರ ತಾಲೂಕು ಮಟ್ಟದಲ್ಲೂ ಸಹ ಸಮಿತಿ ರಚಿಸಿ ತಾಲೂಕು ಮಟ್ಟದಲ್ಲೂ ಪ್ರತಿ ತಿಂಗಳು ಎಲ್ಲ ಪ್ರತಿ ಐದು ತಾಲೂಕುಗಳು, ಈಗ ಚಾಮರಾಜನಗರದಲ್ಲೂ ಐದು ತಾಲೂಕುಗಳು ಪ್ರತಿ ತಾಲೂಕನ್ನು ಸಭೆಯನ್ನು ನಡೆಸ್ಕೊಂಡು ಬಂದಿತ್ತು. ತದನಂತರ ನಮ್ಮ ಎಮ್ ಎಲ್ ಎ ಸಾಹೇಬರು ಎಲ್ಲ ಹೇಳೋದು ಅವರ ಮಾರ್ಗದರ್ಶನ ಪ್ರಕಾರ ನಾವು ಬರೀ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಮಾಡಿದ್ರೆ ಅದು ಸಾಲಲ್ಲ, ಇದು ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಹೋಗ್ಬೇಕು, ಹೋಬಳಿ ಮಟ್ಟ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಹೋಗ್ಬೇಕು. ಅಲ್ಲಿ ಅಲ್ಲಿಯ ಜನಗಳನ್ನ ನಾವು ನೇರ ಅಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹೋಗಿ ಈ ಐದು ಯೋಜನೆಗಳ ಅನುಷ್ಠಾನ ಸಮಿತಿ ನಿಮಗೆ ತಲುಪಿದೆಯಾ ಇಲ್ವಾ?
ಕೊಡ್ತಾರೆ ಇನ್ಸ್ಪೆಕ್ಷನ್ಗೆ.
ಸರಿ
ಅವ್ರು ಓಕೆ ಮಾಡಿದ್ರೆ ಈಗ ಆಗಲೇ ದುಡ್ಡಿದೆ, ಅದನ್ನು ಪುನರ್ ಪ್ರಾರಂಭ ಮಾಡ್ತಾರೆ ಮೆಟ್ಲು.
ಸರಿ, ಒಳ್ಳೇದು ಸರ್. ಸರಿ,
ಆಮೇಲೆ ರೋಡ್ರು ಕೂಡ ತಾವೇನು ಹೇಳಿದ್ರಿ, ಕೇಗೋಡಿ ಟೋಲ್ ಗೇಟಿಂದ ಚೆಕ್ ಪೋಸ್ಟಿಂದ ಅಕ್ಕಪಕ್ಕ ನೀವು ಅದೆಲ್ಲ ಮಣ್ಣು ಕೊರ್ಕಲಾಗ್ಬಿಟ್ಟು ಕೊರ್ಕಲಾಗಿ ಮಳೆ ಬಂದು ಹರ್ಕೊಂಡು ಹೋಗಿ ಬಸ್ಗಳು ದಬಾಕುತ್ತೆ, ಕಾರು ಬೈಕ್ಗಳು ಹೆಚ್ಚು ಕಡಿಮೆ ಆಗಿದೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹಳ್ಳಾಗುತ್ತೆ. ಹೌದು ಸರ್,
ಅದರಿಂದ ಅದು ತಡಿಬೇಕು ಅಂದರೆ ಅದು ಸ್ವಲ್ಪ ಅಗಲೀಕರಣ ಮಾಡಿ ಅಂತ ಹೇಳಿದರೆ ಅದ್ರ ಬಗ್ಗೆನೂ ಮಾತಾಡಿದ್ದೀನಿ.
ಒಳ್ಳೆಯದು ಸರ್, ಒಳ್ಳೆಯದು, ಒಳ್ಳೆ ಸರ್.
ಓಕೆ, ನೆಕ್ಸ್ಟ್ ಹೇಳಿ.
ಅದಾದರೂ ಈಗ ಆ ಜಮೀನು ನಾವೆಲ್ಲ ಹಕ್ಕುಪತ್ರ ಹಾಕಿದ್ದೀವಿ ಸರ್, ಅದು ವಾಪಸ್ ಬರ್ತಾ ಬಂದು ಪಂಚಾಯತಿಗೆ ಬರ್ತದೆ.
ಹ್ಞೂ ಆ ಆ ಸಾಗುವಳಿ ಕೊಟ್ಟವ್ರು ಯಾರು?
ಅದು ದಯಮಾಡಿ ಅದು ಆವಾಗ ಸಾಹೇಬರು ಸರ್, ಸನ್ಮಾನ್ಯ ಮಿರಾಜ್ ಸಾರು ಸಾರವರು ಆವತ್ತಿನ ದಿನ ಐದೈದು ಎಕರೆ ನಾವು ಕುಳ್ಳೂರು ಬೂದಿ ಪಣಕ್ಕೆ ಐದೈದು ಎಕರೆ ಪಟ್ಟ ಕೊಟ್ಟಿದ್ದ ಆ ಸಾರವರು.
ಹಕ್ಕುಪತ್ರ ಕೊಟ್ಟವ್ರು ಯಾರು ಅವಾಗ ಅಲ್ವಾ? ಹೇಳಿ, ಅವ್ರ ಇದೆಲ್ಲ ಗೊತ್ತಾದ ಅದು ಹೇಳ್ಬೇಕು, ಜನಕ್ಕೆ ಗೊತ್ತಾಗೋದು. ನಾಲ್ಕು ಎಕರೆ ಹ್ಮ್ ಅಲ್ವಾ?
ಅವರ ಕಾಲದಲ್ಲಿ ಪಟ್ಟ ಜಮೀನು ಮುನ್ನೂರು ಮುನ್ನೂರು ಕುಟುಂಬಕ್ಕಾಗಿದೆ, ಐದೈದು ಎಕರೆ ಆವಾಗ ಕೊಟ್ಟಿದ್ದು.
ಹ್ಮ್ ಅಲ್ವಾ? ಹ್ಮ್
ಈಗ ಸದ್ಯಕ್ಕೆ ತಮ್ಮ ಕಾಲದಲ್ಲಾದ್ರೂ ಹೋಗಿರೋ ಹಕ್ಕುಪತ್ರ ಮತ್ತು ವಾಪಸ್ ಬಂದೆ ಸ್ವಾಮಿ.
ಹ್ಮ್ ಅದು ಕೊಟ್ಟಿರೋದು ಉಳಿಸ್ಬೇಕು ನಾವು ಅಷ್ಟೇ.
ಅದು ಸಮುದಾಯದ ಆದಿವಾಸಿ ಸಮುದಾಯಕ್ಕೆ ಮತ್ತೆ ತಮ್ಮ ಒಂದು ಮಾರ್ಗದರ್ಶನದಿಂದ ಒಂದು ದಾರಿದೀಪ ಆಗಲಿ ಅಂತ ಕೇಳ್ತಿದ್ದೀನಿ ಸರ್.
ಈಗ ಅರಣ್ಯ ಇಲಾಖೆಯವರಿಂದ ಅರಣ್ಯ, ಕಂದಾಯ ಮತ್ತು ಸರ್ವೆ ಡಿಪಾರ್ಟ್ಮೆಂಟ್ನವರು ಹಳೆ ಸಾಗುವಳಿ ಪತ್ರ ನಿಮ್ಮ ಹತ್ರ ಇದ್ದರೆ ಅದ್ರ ಪ್ರಕಾರ ಮತ್ತೆ ಅದನ್ನು ದುರಸ್ತಿ ಮಾಡಿ, ಸರ್ವೆ ರೀಸರ್ವೆ ಮಾಡಿಸಿ ನಿಮ್ಮ ಬೌಂಡ್ರಿ ಫಿಕ್ಸ್ ಮಾಡಿಕೊಟ್ಟು ನಿಮಗೆ ಅದು ಒದಗಿಸ್ಕೊಡ್ಬೇಕು.
ಒಳ್ಳೆ ಸರ್. ಸರ್
ಅದನ್ನು ಏಳು ಸಾವಿರ ಎಕರೆ ಈಗ ಐದು ಸಾವಿರ ರೀಸರ್ವೆ ಆಗಿದೆ.
ಸರಿ ಸರ್,
ಶಿಲ್ಪಾನಾಗ್ ಮೇಡಮ್ ಅವರು ಸಿ ಎಂ ಸಾಹೇಬ್ ರಿವ್ಯೂ ಮಾಡಿದಾಗ, ಕೃಷ್ಣ ಬೈರೇಗೌಡರು ರೇಣುಕಂತ ಮಂತ್ರಿಗಳು ಬಂದು ರಿವ್ಯೂ ಮಾಡಿದಾಗ ರೀಸರ್ವೆಗೆ ಆರ್ಡರ್ ಮಾಡಿ ಅದು ಡ್ರೋನ್ ಸರ್ವೆ ಮೇಲಿಂದ ಸರ್ವೆ ಮಾಡ್ತಾ ಇದ್ದಾರೆ.
ಸರಿ, ಹೌದು ಹೌದು ಸರ್, ಹೌದು.
ಅದು ನಾನು ಒಪ್ತಾ ಇಲ್ಲ. ಡಿ ಲೈನ್ ಫಾರೆಸ್ಟ್ ನಾವಲ್ಲಿ ಹೋಗಿ ಪಂಚಾಯತಿವಾರು ಆ ವ್ಯಾಪ್ತಿಗೆ ಬರ್ತಕ್ಕಂಥ ಗ್ರಾಮ ಇರ್ಬೋದು, ಪೋಡ್ಗಳಿರ್ಬೋದು, ಅವ್ರನ್ನ ನಾವು ಖುದ್ದಾಗಿ ಭೇಟಿ ಮಾಡಿ ಸಂವಾದವನ್ನು ಮಾಡಿಸಿದಾಗ ವಾಸ್ತವವಾಗಿ ನಿಮ್ಮಿರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನು ನಾವು ನೇರವಾಗಿ ನಿಮ್ಮ ಮುಖಾಂತರ ಕೇಳಲಿಕ್ಕೆ ಸಾಧ್ಯ ಆಗುತ್ತೆ. ಬಹುತೇಕ ಇಲ್ಲಿ ಬಿಳಿಗಿರಿ ಬೆಟ್ಟದ ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಸುಮಾರು ಒಂಬತ್ತು ಒಟ್ಟು ಪೋಡ್ಗಳು ಬರ್ತವೆ. ಬಿಳಿಗಿರಿ ಬೆಟ್ಟ ಸೇರಿ ಬಂಗ್ಲೆ ಪೋಡ್ ಇರ್ಬೋದು, ಹೊಸಪೋಡ್ ಇರ್ಬೋದು, ಮುತ್ತನಗದ್ದೆ ಪೋಡ್ ಇರ್ಬೋದು, ಯರ್ಕನ್ಗದ್ದೆ ಪೋಡ್ ಇರ್ಬೋದು, ಸೀಗೆ ಪೋಡ್ ಇರ್ಬೋದು, ಪುರಾಣಿ ಪೋಡ್ ಇರ್ಬೋದು, ಮಂಜಿಕುಂಡಿ ಪೋಡ್ ಇರ್ಬೋದು, ಕಲ್ಯಾಣಿ ಪೋಡ್ ಇರ್ಬೋದು. ಇಷ್ಟು ಪೋಡ್ಗಳು ನಿಮ್ಮ ವ್ಯಾಪ್ತಿಗೆ ಬರುವಂಥ ಈ ಒಂದು ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಾವು ನಾಡಿನಲ್ಲಿ ಎಲ್ಲರನ್ನೂ ಕೂಡ ಸೇರಿಸ್ತೀವಿ. ಕಾಡಿನಲ್ಲಿ ಸೇರಿಸ್ಬೇಕು ಅಂದರೆ ಅಷ್ಟೊಂದು ವಿಶೇಷವಾದಂಥ ಒಂದು ಆಸಕ್ತಿನ ವಹಿಸಿ ಇವತ್ತು ಈ ಕಾರ್ಯಕ್ರಮವನ್ನು ನಮ್ಮ ಇ ಅವರು ಉಮೇಶ್ ಅವರ ಮುಖಾಂತರ ಈ ಒಂದು ಬಿಳಿಗಿರಿ ಬೆಟ್ಟದ ಸುಂದರವಾದ ತಾಣದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಹನ್ನೊಂದು ಗಂಟೆಗೆ ಸಮಯ ಕೊಟ್ಟಿದ್ವಿ.